ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ನೆನ್ನೆ ಒಂದು ಕಬಡ್ಡಿ ಟಾಸ್ಕ್ ನಡೆಯುತ್ತೆ. ಈ ಸಂದರ್ಭದಲ್ಲಿ ರಕ್ಷಿತಾಳ ಟೀ ಶರ್ಟ್ ಅನ್ನು ಎಳೆದು ಬೆತ್ತಲೆ ಮಾಡೋಕೆ ಹೊರಟಿದ್ರು ರಾಶಿಕಾ ಮತ್ತು ಸ್ಪಂದನ. ಇದನ್ನ ಖಂಡಿಸಿದ ಗಿಲ್ಲಿ ಮೇಲೆ ಇಡೀ ಮನೇನೆ ತಿರುಗಿ ಬಿತ್ತು. ಅಸಲಿಗೆ ರಕ್ಷಿತಾಳನ್ನ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ? ಇನ್ನು ಮತ್ತೊಂದು ಕಡೆ ಸೂರಜ್ ರವರು ಬೇಕಂತಲೇ ಕಬಡ್ಡಿ ಟೈ ಬ್ರೇಕರ್ನಲ್ಲಿ ಸೋತಿದ್ದು ಯಾಕೆ? ಅಸಲಿಗೆ ರಾಶಿಕಾನ ಗೆಲ್ಲಿಸೋಕೆ ಅಂತ ಸೂರಜ್ ಒಳಗೆ ಹೋಗಿದ್ದಾರಾ? ಇನ್ನು ಗಿಲ್ಲಿ ಅವರು ಬೇಕಂತಲೇ ರಾಶಿಕಾಳಿಗೆ student of the week award ಅನ್ನ ಕೊಡೋಕೆ ಬಿಡ್ಲಿಲ್ಲ. ಅದರ ಹಿಂದಿನ ಉದ್ದೇಶವಾದ್ರೂ ಏನು ಗೊತ್ತಾ? ಎಲ್ಲವನ್ನ ವಿತ್ ಪ್ರೂಫ್ ನಾವು ನಿಮಗೆ ತೋರಿಸ್ತೀವಿ. ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ತಪ್ಪದೆ ನೋಡಿ. ಅದಕ್ಕೂ ಮುನ್ನ ಕಬಡ್ಡಿ ವಿಚಾರದಲ್ಲಿ ಎದುರಾಳಿ ತಂಡದಲ್ಲಿದ್ರೂ ರಕ್ಷಿತಾಳ ಪರ ಸ್ಟ್ಯಾಂಡ್ ತೆಗೆದುಕೊಂಡ ಗಿಲ್ಲಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗಲೇಬೇಕು ಅಂತ ನಿಮ್ಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಈ ವಾರ ರಾಶಿಕಾ ಮನೆಯಿಂದ ಹೊರ ಹೋಗಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಈ ವಾರ ಬಿಗ್ ಬಾಸ್ನಲ್ಲಿ ತುಂಬಾ ಎಂಟರ್ಟೈನ್ಮೆಂಟ್ಗಳು ಮತ್ತು ಟಾಸ್ಕ್ಗಳು ನಡೆಯುತ್ತಿವೆ. ಬಿಗ್ ಬಾಸ್ ಕಾಲೇಜ್ ಮಾಡಿ ಅದರಲ್ಲಿ ರಘು ಅವರನ್ನ ಪ್ರಿನ್ಸಿಪಾಲ್ ಮಾಡಿ ಎರಡು ಗುಂಪುಗಳನ್ನಾಗಿ ಸ್ಟೂಡೆಂಟ್ಗಳನ್ನ ವಿಂಗಡಿಸಿದ್ದಾರೆ. ಅದರಲ್ಲಿ ನೀಲಿ ಗುಂಪು ಮತ್ತು ಕೆಂಪು ಗುಂಪು. ನೀಲಿ ಗುಂಪಿನಲ್ಲಿ ಗಿಲ್ಲಿ, ಅಶ್ವಿನಿ, ರಾಶಿಕಾ, ಧನು, ಮಾಳು, ಸ್ಪಂದನ ಮತ್ತು ಕಾಕ್ರೋಚ್ ಇದ್ದಾರೆ ಮತ್ತು ಮಿಕ್ಕ ಕಂಟೆಸ್ಟೆಂಟ್ಗಳೆಲ್ಲ ಕೆಂಪು ಗುಂಪಿನಲ್ಲಿ ಇದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಇಬ್ಬರು ವ್ಯಕ್ತಿಗಳನ್ನ ಕರೆದು ಯಾರು ಬಿಗ್ ಬಾಸ್ನಲ್ಲಿ ಇರೋಕೆ ಯೋಗ್ಯರು ಎಂದು ಚರ್ಚಿಸಬೇಕಿತ್ತು. ಇದನ್ನ ಖುದ್ದು ಪ್ರಿನ್ಸಿಪಾಲ್ ರಘುರವರೇ ತೀರ್ಮಾನ ತೆಗೆದುಕೊಂಡ್ರು. ಅದರಂತೆ ಕಳಪೆ ಅಭ್ಯರ್ಥಿಗಳು ನೇರವಾಗಿ ನಾಮಿನೇಟ್ ಆದ್ರು ಮತ್ತು ನಾಮಿನೇಟ್ ಆದವರ ಕುಟುಂಬದವರೊಂದಿಗೆ ರಘುರವರು ಮಾತನಾಡಿದ್ರು. ಇದಾದ ಬಳಿಕ ಕೆಂಪು ಮತ್ತು ನೀಲಿ ತಂಡಗಳ ಮಧ್ಯೆ ಬೋರ್ಡ್ಗಳು ಜೋಡಿಸಿ ಅದನ್ನು ಉಳಿಸಿಕೊಳ್ಳುವ ಟಾಸ್ಕ್ ಇತ್ತು. ಈ ಟಾಸ್ಕ್ನಲ್ಲೂ ನೀಲಿ ತಂಡವು ಗೆದ್ದು ಸ್ಟೂಡೆಂಟ್ ಆಫ್ the week ಧನುಗೆ ಕೊಡಲಾಯಿತು. ಇದಾದ ಬಳಿಕ ನಿನ್ನೆ ಕಬಡ್ಡಿ ಆಟವಿತ್ತು. ಕಬಡ್ಡಿ ಆಟದಲ್ಲಿ ಕೆಂಪು ತಂಡದಲ್ಲಿದ್ದ ರಕ್ಷಿತಾಳು ನೀಲಿ ತಂಡದಲ್ಲಿದ್ದ ರಾಶಿಕಾ ಮತ್ತು ಸ್ಪಂದನಾರ ಮೇಲೆ ಅಟ್ಯಾಕ್ ಮಾಡಲು ಬರ್ತಾರೆ. ಇನ್ನು ಕಾಯಿನ್ ಕಿತ್ಕೊಳ್ಳಲು ರಕ್ಷಿತಾ ಬಂದಾಗ ಅವಳನ್ನ ರಾಶಿಕಾ ಮತ್ತು ಸ್ಪಂದನ ನೆಲಕ್ಕೆ ಹಾಕುತ್ತಾರೆ. ಆ ಸಂದರ್ಭದಲ್ಲಿ ರಾಶಿಕಾ ರಕ್ಷಿತಾಳ ಟೀ ಶರ್ಟ್ ಅನ್ನು ಬೇಕಂತಲೇ ಮೇಲಕ್ಕೆ ಎಳಿತಾರೆ. ಇದನ್ನ ನೋಡಿದ ಪ್ರಿನ್ಸಿಪಾಲ್ ರಘು ಅವರು ಕೂಡಲೇ ಅಲ್ಲಿಗೆ ಬಂದು, ನೀನು ಇದನ್ನ ನಿಲ್ಲಿಸಬೇಕು, ನೀವು ಎಲ್ಲ ಮಾಡ್ತಿರೋದು ತಪ್ಪು ಅಂತ ಗೇಮ್ನ ನಿಲ್ಸೋಕೆ ನೋಡ್ತಾರೆ. ಆದ್ರೂ ಕೂಡ ರಾಶಿಕಾ ಮತ್ತು ಸ್ಪಂದನ ರಕ್ಷಿತಾಳನ್ನ ಬಿಡೋದೇ ಇಲ್ಲ.
ಈ ಸಮಯದಲ್ಲಿ ರಘುರವರು ನಾನು ನಿಮ್ಗೆ ಪಾಯಿಂಟ್ಸೇ ಕೊಡೋದಿಲ್ಲ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ತುಂಬಾ ಖಾರವಾಗಿ ಪ್ರತಿಕ್ರಿಯಿಸ್ತಾರೆ. ಆಗ ರಕ್ಷಿತಾಳನ್ನ ಬಿಟ್ಬಿಡ್ತಾರೆ ಮತ್ತು ರೀಮ್ಯಾಚ್ ಮಾಡಬೇಕು ಎಂದು ಹೇಳ್ತಾರೆ. ಈ ಸಂದರ್ಭದಲ್ಲಿ ತಮ್ಮದೇ ತಂಡ ಗೆಲ್ಲುತ್ತಿದ್ರೂ ಸಹ ಗಿಲ್ಲಿ ಒಂದು ಸ್ಟ್ಯಾಂಡ್ ಅನ್ನ ತೆಗೆದುಕೊಳ್ತಾರೆ. ರಾಶಿಕಾಳಿಗೆ ನೀನು ಮಾಡಿದ್ದು ತಪ್ಪು ಎಂದು ಹೇಳುತ್ತಾರೆ. ಒಂದು ಹೆಂಗಸಾಗಿದ್ಕೊಂಡು ರಕ್ಷಿತಾಳಿಗೆ ಈ ರೀತಿ ಮಾಡಿದ್ದು ಸರಿನಾ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಆಗ ರಾಶಿಕಾ, ನಾನು ಹೆಂಗಸೆ, ನನಗೆ ಗೊತ್ತಿದೆ ಏನ್ ಮಾಡ್ಬೇಕಂತ, ನಿಂತರ ಡ್ರಾಮಾ ಆಡೋಕೆ ಬಂದಿಲ್ಲ ನಾನು ಅಂತೆಲ್ಲ ಕಿರ್ಚಾಡ್ಬಿಡ್ತಾರೆ. ಆಗ ಅಶ್ವಿನಿ ಕೂಡ ಅದಕ್ಕೆ ಸೇರ್ಕೊಂಡು ನೀನ್ ಯಾಕೆ ಎದುರಾಳಿ ತಂಡಕ್ಕೆ ಸಪೋರ್ಟ್ ಮಾಡ್ತಿದ್ಯಾ, ನೀನು ಮಾಡ್ತಿರೋದು ತಪ್ಪು ಅಂತಾರೆ. ಆದ್ರೆ ಗಿಲ್ಲಿ ರಾಶಿಕಾ ಮಾಡಿದ್ದು ತಪ್ಪು, ನನಗೆ ನೀನು ಬೇಡ, ನಿನ್ ಟೀಮ್ ಕೂಡ ಬೇಡ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಯಾವಾಗ್ಲೂ ಹೆಣ್ಣು ಮಕ್ಕಳ ಪರ ನಿಲ್ತೀನಿ ಅನ್ನುವ ಅಶ್ವಿನಿಗೆ ರಕ್ಷಿತಾಳ ಬಟ್ಟೆ ಎಳೆದಾಗ ಸ್ಟ್ಯಾಂಡ್ ತೆಗೆದುಕೊಳ್ಳೋಲ್ಲ. ಟೀಮ್ ಗೆಲ್ಲೋದೇ ಮುಖ್ಯವಾಗಿ ಬಿಡುತ್ತೆ ಅವ್ರಿಗೆ. ಆದ್ರೆ ಈ ಸಂದರ್ಭದಲ್ಲಿ ಗಿಲ್ಲಿ ತೆಗೆದುಕೊಂಡಿರುವಂತಹ ಸ್ಟ್ಯಾಂಡ್ಗೆ ಒಂದು ಶಬಾಷ್ ಹೇಳಲೇಬೇಕು. ಈ ಟಾಸ್ಕ್ ಮುಗಿದ ಬಳಿಕ ಕೆಂಪು ಮತ್ತು ನೀಲಿ ತಂಡಗಳ ಮಧ್ಯೆ ಟೈ ಬ್ರೇಕರ್ ನಡೆಯುತ್ತೆ. ಆಗ ನೀಲಿ ತಂಡದಿಂದ ಧನು ಅವರು ಅಟ್ಯಾಕ್ ಮಾಡಲು ಬಂದಿರ್ತಾರೆ ಮತ್ತು ಕೆಂಪು ತಂಡದಿಂದ ಡಿಫೆಂಡ್ ಮಾಡಲು ಸೂರಜ್ ಮತ್ತು ಅಭಿ ಬಂದಿರ್ತಾರೆ. ನೀವಿಲ್ಲಿ ನೋಡಬಹುದು, ಅಭಿ ಅವರು ತುಂಬಾ ಹಿಂದೆ ನಿಂತ್ಕೊಂಡು ಕರೆಕ್ಟ್ ಆಗಿನೇ ಆಟ ಆಡ್ತಿರ್ತಾರೆ. ಆದ್ರೆ ಸೂರಜ್ ರವರು ಬ್ಲೂ ಟೀಮ್ ಗೆಲ್ಲಲಿ ಅನ್ನೋ ತರಹ ಬೇಕಂತಲೇ ಲೈನ್ ಬಳಿ ಬಂದು ಆಡ್ತಿರ್ತಾರೆ. ಆಗ ಧನು ಕೆಂಪು ಸ್ಟಿಕ್ಕರ್ ಅನ್ನ ಕಿತ್ಕೊಂಡು ನೀಲಿ ತಂಡವನ್ನ ಗೆಲ್ಲಿಸ್ತಾರೆ. ಇನ್ನು ಈ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿವೆ. ರಾಶಿಕಾನ ಗೆಲ್ಲಿಸೋಕೆ ಅಂತ ಸೂರಜ್ ಅವರು ಈ ರೀತಿ ಮಾಡಿದ್ದಾರೆ, ವಾರದ ಕಥೆಯಲ್ಲಿ ಕಿಚ್ಚ ಸುದೀಪ್ ರವರು ಇದನ್ನ ಪ್ರಶ್ನಿಸಲೇಬೇಕು ಅಂತ ಪ್ರತಿಯೊಬ್ಬರು ಕೂಡ ಅಭಿಪ್ರಾಯ ಪಟ್ಟಿದ್ದಾರೆ. ಇನ್ನು ನೀಲಿ ತಂಡ ಗೆದ್ದ ಕಾರಣ ಅವರ ತಂಡದಿಂದ student of the week select ಮಾಡಬೇಕಾಗುತ್ತದೆ. ಆ ಟೀಮ್ನಲ್ಲಿ ಪ್ರತಿಯೊಬ್ಬರು ಕೂಡ ರಾಶಿಕಾಳನ್ನ ಸೆಲೆಕ್ಟ್ ಮಾಡೋಣ ಎಂದು ತೀರ್ಮಾನವನ್ನ ತಗೋತಾರೆ. ಆದ್ರೆ ಗಿಲ್ಲಿ ಮಾತ್ರ ನನ್ನನ್ನೇ ಸ್ಟೂಡೆಂಟ್ ಆಫ್ the week ಮಾಡಿ, ಅದರಲ್ಲಿ ಏನ್ ತಪ್ಪಿದೆ ಅಂತ ಪ್ರಶ್ನಿಸ್ತಾರೆ. ಯಾರು ಏನೇ ಹೇಳಿದ್ರು ಕೂಡ ಗಿಲ್ಲಿ ಮಾತ್ರ ಕೇಳೋದೇ ಇಲ್ಲ. ಬಿಗ್ ಬಾಸ್ ಎರಡು ಸರಿ ಒಮ್ಮತದಿಂದ ಡಿಸಿಷನ್ ತೆಗೆದುಕೊಳ್ಳಿ ಎಂದರೂ ಸಹ ಗಿಲ್ಲಿ ರಾಶಿಕಾಳನ್ನ ಸ್ಟೂಡೆಂಟ್ ಆಫ್ the week ಮಾಡಲು ಒಪ್ಪೋದೇ ಇಲ್ಲ. ಪ್ರತಿಯೊಬ್ಬರು ಹೊರಗಡೆ ಗಿಲ್ಲಿ ಹೊಟ್ಟೆ ಕಿಚ್ಚು ಪಟ್ಟಿದ್ದಾರೆ, ತಾನೇ ಸ್ಟೂಡೆಂಟ್ ಆಫ್ the week ಆಗಬೇಕು ಅಂತ ದುರಾಸೆ ಪಟ್ಟಿದ್ದಾರೆ ಅಂತೆಲ್ಲ ಪೋಸ್ಟ್ಗಳನ್ನ ಹಾಕಿ ಟ್ವೀಟ್ ಮಾಡಿದ್ರು. ಆದ್ರೆ ಗಿಲ್ಲಿ ಆ ರೀತಿ ಮಾಡಲು ಕಾರಣನೇ ಬೇರೆ ಇತ್ತು. ರಾಶಿಕಾ ಈಗ ಅಶ್ವಿನಿರವರ ತಂಡವನ್ನ ಸೇರ್ಕೊಂಡಿದ್ದಾರೆ. ಅದಕ್ಕಾಗಿ ರಾಶಿಕಾನ ಸ್ಟೂಡೆಂಟ್ ಆಫ್ the week ಮಾಡೋಕೆ ಅಶ್ವಿನಿ ಮತ್ತು ಕಾಕ್ರೋಚ್ ನೋಡಿದ್ರು. ಅಷ್ಟೇ ಅಲ್ಲದೆ ಒಬ್ಬ ಹುಡುಗಿಯಾಗಿದ್ಕೊಂಡು ರಕ್ಷಿತಾಳ ಬಟ್ಟೆ ಎಳೆದಾಡಿ ಗೆಲ್ಲೋಕೆ ನೋಡಿದ ರಾಶಿಕಾಳ ಬುದ್ಧಿ ಗಿಲ್ಲಿಗೆ ಸ್ವಲ್ಪನೂ ಕೂಡ ಇಷ್ಟ ಆಗ್ಲಿಲ್ಲ. ಅದಕ್ಕಾಗಿನೇ ಅವರನ್ನ ಸ್ಟೂಡೆಂಟ್ ಆಫ್ the week ಮಾಡೋಕೆ ಗಿಲ್ಲಿ ಬಿಟ್ಕೊಟ್ಟಿಲ್ಲ.
ಇನ್ನು ಅವರು ಮಾಡಿದ್ದು ಸರಿ ಅನ್ನೋದೇ ನಮ್ಮ ಉದ್ದೇಶ ಕೂಡ ಹೌದು. ಯಾಕಂದ್ರೆ ನೀವು ನೋಡಬಹುದು ಸ್ನೇಹಿತರೆ, ರಕ್ಷಿತಾಳನ್ನ ಈ ಅಶ್ವಿನಿ ಗುಂಪಿನವರು ಮನೆ ಕೆಲಸದವರ ರೀತಿ ನೋಡ್ತಿದ್ದಾರೆ. ರಕ್ಷಿತಾಳೇ ಎದ್ದು ಪಾತ್ರೆ ತೊಳಿಬೇಕು, ರಕ್ಷಿತಾನೇ ಎದ್ದು ಅಡಿಗೆ ಮಾಡಬೇಕು. ಆದ್ರೆ ಈ ರಾಶಿಕಾ, ಸ್ಪಂದನ, ಅಶ್ವಿನಿ ಎಲ್ಲ ಮನೆ ಕೆಲಸಗಳನ್ನ ಮಾಡಲ್ಲ. ಬರೀ ಸ್ಟೈಲ್ ಆಗಿ ರೆಡಿ ಆಗ್ಬಿಡ್ತಾರೆ, ಮೇಕಪ್ ಮಾಡ್ಕೊಂಡು ಕ್ಯಾಮ್ರಾಗಳಿಗೆ ಪೋಸ್ ಕೊಡ್ತಾ ಇರ್ತಾರೆ ಮತ್ತು ಟಾಸ್ಕ್ ಇದ್ದಾಗ ಮಾತ್ರ ಅದರಲ್ಲಿ ಭಾಗವಹಿಸ್ತಾರೆ. ಮತ್ತು ಈ ರಾಶಿಕಾ ಅಂತೂ ನನಗೆ ಕೈಗೆ ಗಾಯ ಆಗಿದೆ, ನಾನ್ ಸೌಟು ಹಿಡಿಯೋಕೆ ಆಗಲ್ಲ, ಅಡುಗೆ ಮಾಡೋಕಂತೂ ಆಗೋದೇ ಇಲ್ಲ ಅಂತೆಲ್ಲ ನಾಟಕವಾಡ್ತಿದ್ದಾಳೆ. ಅವರಿಗೆ ಅಶ್ವಿನಿ ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ಈ ರಾಶಿಕಾದು ನಾಟಕ ಅಂತ ಗೊತ್ತಾಗುತ್ತಿದ್ದಂತೆಯೇ ಗಿಲ್ಲಿ ಸರಿಯಾಗಿ ಉರ್ಸಿದ್ದಾರೆ. ನಿನ್ನ ಕೈ ತೋರಿಸು ರಾಶಿಕಾ, ಎಷ್ಟು ದೊಡ್ಡ ಗಾಯ ಆಗಿದೆ ನೋಡೋಣ, ಸೂಜಿ ದಾರವನ್ನ ತೆಗೆದುಕೊಂಡು ಬಂದು ಸ್ಟಿಚ್ ಹಾಕ್ತೀನಿ, ಆಯಿಂಟ್ಮೆಂಟ್ ಹಚ್ತೀನಿ ಅಂತೆಲ್ಲ ಸರಿಯಾಗಿ ಕ್ವಾಟ್ಲೆ ಕೊಟ್ಟಿದ್ದಾರೆ. ರಾಶಿಕಾ ಬಗ್ಗೆ ಏನೇ ಮಾತನಾಡಿದ್ರು ಸಹ ಸೂರಜ್ ಮಧ್ಯ ಬಂದು ಮೂಗು ತೂರಿಸ್ತಾರೆ. ಈ ತರ ಎಲ್ಲ ಮಾತಾಡಬೇಡ ಗಿಲ್ಲಿ, ನೀನು ರಾಶಿಕಾಳ ಕಾಲು ಎಳಿಬೇಡ, ಅಷ್ಟೇ ಅಲ್ಲದೆ ನೀನು ಸ್ಟೂಡೆಂಟ್ ಆಫ್ the ವೀಕ್ನ ರಾಶಿಕಾಳಿಗೆ ಕೊಡಬೇಕಿತ್ತು ಅಂತ ಗಿಲ್ಲಿಗೆ ಮನವೊಲಿಸುವಂತಹ ಪ್ರಯತ್ನವನ್ನ ಕೂಡ ಪಟ್ಟಿದ್ದಾರೆ. ಹೇಗೋ ಜಾನ್ವಿ ಅಂತೂ ಅಶ್ವಿನಿ ಗುಂಪನ್ನ ಬಿಟ್ಟು ಆಚೆ ಬಂದಿದ್ದಾರೆ. ಆದ್ರೆ ಈ ರಾಶಿಕಾ ಮತ್ತು ಸೂರಜ್ ಈಗ ಅಶ್ವಿನಿ ಗುಂಪು ಸೇರ್ಕೊಬಿಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಸೇರ್ಕೊಂಡು ಗಿಲ್ಲಿನ ಮತ್ತು ರಕ್ಷಿತಾಳನ್ನ ಬೇಕಂತಲೇ ಟಾರ್ಗೆಟ್ ಮಾಡ್ತಿದ್ದಾರೆ. ಇದನ್ನ ರಘು, ಧನು, ಗಿಲ್ಲಿ ಎಲ್ಲರೂ ಕೂಡ ಮಾತನಾಡ್ಕೊಡ್ತಿದ್ರು. ರಕ್ಷಿತಾಳನ್ನ ಇವರೆಲ್ಲ ಮನೆ ಕೆಲಸದವರ ರೀತಿ ನೋಡ್ತಿದ್ದಾರೆ. ಒಟ್ನಲ್ಲಿ ರಕ್ಷಿತಾಳ ಪರ ಸ್ಟ್ಯಾಂಡ್ ತೆಗೆದುಕೊಂಡ ಗಿಲ್ಲಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗಬೇಕು. ನಿಮ್ಗೇನನ್ಸುತ್ತೆ ಸ್ನೇಹಿತರೆ? ಅಶ್ವಿನಿ ಗುಂಪು ಬೇಕಂತಾನೆ ಗಿಲ್ಲಿ ಮತ್ತು ರಕ್ಷಿತಾಳನ್ನ ಟಾರ್ಗೆಟ್ ಮಾಡ್ತಿದ್ಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.